ಬಾಗಲಕೋಟೆಯ ನವನಗರದಲ್ಲಿನ ಕಲಾಭವನದಲ್ಲಿ ದಿವ್ಯಾಂಗರು ಮತ್ತು ಹಿರಿಯ ನಾಗರಿಕರಿಗಾಗಿ ಆಯೋಜಿಸಲಾಗಿದ್ದ ಸಾಧನ ಸಲಕರಣೆಗಳ ವಿತರಣೆ ಕಾರ್ಯಕ್ರಮಕ್ಕೆ ಭಾವಪೂರ್ಣ ಪ್ರಾರಂಭವಾಯಿತು. ಕೇಂದ್ರ ಸರ್ಕಾರದ ಅಡಿಪ್ ಹಾಗೂ ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಡಿಯಲ್ಲಿ ಆಯೋಜಿಸಲಾದ ಈ ಸಮಾರಂಭದಲ್ಲಿ ಸಂಸದ ಪಿಸಿ ಗದ್ದಿಗೌಡರ್ ಅವರು ದಿವ್ಯಾಂಗ ಸಮಾಜದ ಜ್ಞಾನಪರ ಶಕ್ತಿಯನ್ನ ಶ್ಲಾಘಿಸಿದರು. ದೈಹಿಕ ಅಡಚಣೆ ಇದ್ರೂ ಮನಸ್ಸು ಜ್ಞಾನದಿಂದ ತುಂಬಿರುವ ಸಮಾಜವೇ ದಿವ್ಯಾಂಗ ಸಮಾಜ ಎಂದ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿರವರ ದಿವ್ಯಾಂಗ ಎಂಬ ಪದದ ಸಂವೇದನಾಶೀಲ ಬಳಕೆಯ ಮಹತ್ವವನ್ನು ಒತ್ತಿ ಹೇಳಿದರು. ಇದೇ ವೇದಿಕೆಯಲ್ಲಿ ಶಾಸಕ ಎಚ್ ವೈ ಮೇಟಿರವರು ದಿವ್ಯಾಂಗರಿಗೆ ದೇವರು ನೀಡಿರುವ ವಿಶಿಷ್ಟ ಶಕ್ತಿಯ ಕುರಿತು ಮಾತನಾಡಿ, ಸಮಾಜದಲ್ಲಿ ಅವರ ಹೆಜ್ಜೆಗಾಗಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸದಾ ಸಿದ್ಧರಾಗಿದ್ದಾರೆ ಎಂದು ತಿಳಿಸಿದರು. ಜಿಲ್ಲಾಧಿಕಾರಿ ಜಾನಕಿ ಕೆಎಂ ರವರು ಸಾಧನ ಸಲಕರಣೆಗಳ ಶಾಸ್ತ್ರೀಯ ವಿನ್ಯಾಸದಿಂದ ಜೀವನ ನಿರ್ವಹಣೆಯು ಸುಲಭವಾಗುತ್ತಿದೆ ಎಂಬುದನ್ನು ಶ್ಲಾಘಿಸಿದರು. ಜೊತೆಗೆ ಮೂಢನಂಬಿಕೆಗಳನ್ನು ಕಿತ್ತೊಗೆದು ನೈತಿಕ ಬಲದ ಜೊತೆಗೆ ದಿವ್ಯಾಂಗರನ್ನ ಮುಂದೊಯ್ಯಬೇಕು ಎಂಬ ಸಲಹೆ ನೀಡಿದರು. ಜಿಲ್ಲೆಯ ಆರುನೂರ ಐವತ್ಮೂರು ದಿವ್ಯಾಂಗರಿಗೆ ಒಂದು ಸಾವಿರದ ಎರಡುನೂರ ಹತ್ತು ಸಾಧನಗಳು ಮತ್ತು ನೂರ ಇಪ್ಪತ್ನಾಲ್ಕು ಹಿರಿಯ ನಾಗರಿಕರಿಗೆ ಆರುನೂರ ಹದಿನೈದು ಸಾಧನಗಳು ವಿತರಿಸಲ್ಪಟ್ಟವು. ಈ ಕಾರ್ಯಕ್ರಮ ಸಾಮಾಜಿಕ ನ್ಯಾಯದ ನಿಜವಾದ ಸಂಕೇತವಾಗಿದೆ. ಸಾಧನವಿಲ್ಲದ ಬದುಕಿಗೆ ಸಾಧನದ ಬೆಳಕು ನೀಡಿದ ಈ ಕ್ಷಣ ಸಮಾಜದ ಸಮಾನತೆಗೆ ಹೊಸ ಅರ್ಥ ನೀಡಿತು.